ಪೌರ ಕಾರ್ಮಿಕ ಮೂರ್ತಿ ಎಂಬುವರಿಗೆ ಕಿರುಕುಳ ನೀಡಿದ ಮಾಜಿ ಕಾರ್ಪೊರೇಟರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜನವರಿ ನಾಲ್ಕರ ಶನಿವಾರ ಮಹಾನಗರ ಪಾಲಿಕೆ ನೌಕರರು ಕರ್ತವ್ಯ ಬಹಿಷ್ಕರಿಸಿ ದಿಢೀರ್ ಮುಷ್ಕರ ನಡೆಸಿದ ಘಟನೆ ನಡೆಯಿತು. ಪಾಲಿಕೆ ಕಚೇರಿ ಆವರಣದಲ್ಲಿ ನೌಕರರು ಧರಣಿ ನಡೆಸಿದರು. ಮಾಜಿ ಕಾರ್ಪೊರೇಟರ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪೌರ ಕಾರ್ಮಿಕನಿಗೆ ಕಿರುಕುಳ ನೀಡಿದ ಕಾರ್ಪೊರೇಟರ್ ವಿರುದ್ಧ ಪ್ರಕರಣ ದಾಖಲಿಸಿ ಬಂಧಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಮಹಾನಗರ ಪಾಲಿಕೆ ನೌಕರರ ಸಂಘದ ಅಧ್ಯಕ್ಷ ಎನ್ ಗೋವಿಂದ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು.
ಬಂಧಿಸಿ. ಸಂವಿಧಾನ ವಿರೋಧಿ ಪ್ರಭುವನ್ನು ಬಂಧಿಸಿ, ಬಂಧಿಸಿ. ಕಾರ್ಮಿಕರ ವಿರೋಧಿ ಪ್ರಭುವನ್ನು ಬಂಧಿಸಿ, ಬಂಧಿಸಿ. ಬಂಧಿಸಿ, ಬಂಧಿಸಿ. ಪ್ರಭುವನ್ನ ಬಂಧಿಸಿ. ನಹಿ ಚಲೇಗಾ, ನಹಿ ಚಲೇಗಾ. ಗೂಂಡಾಗಿರಿ ನಹಿ ಚಲೇಗಾ. ನಹಿ ಚಲೇಗಾ, ನಹಿ ಚಲೇಗಾ. ಗೂಂಡಾಗಿರಿ ನಹಿ ಚಲೇಗಾ. ಬಂಧಿಸಿ, ಬಂಧಿಸಿ. ಪ್ರಭುವನ್ನ ಬಂಧಿಸಿ. ಪೌರ ಕಾರ್ಮಿಕರಿಗೆ ಜೈ. ಪೌರ ಕಾರ್ಮಿಕರಿಗೆ ಜೈ. ಪೌರ ಕಾರ್ಮಿಕರಿಗೆ ವಿರೋಧಿ ಗುಂಡ ಪ್ರಭುಗೆ ಧಿಕ್ಕಾರ, ಧಿಕ್ಕಾರ. ಪೌರ ಕಾರ್ಮಿಕರ ವಿರೋಧಿ ಗುಂಡ ಪ್ರಭುಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಪೌರ ಕಾರ್ಮಿಕರಿಗೆ ಕಿರುಕುಳ ನೀಡಿರುವ ಗುಂಡ ಪ್ರಭುವನ್ನು ಬಂಧಿಸಿ, ಬಂಧಿಸಿ. ಪೌರ ಕಾರ್ಮಿಕರಿಗೆ ಕಿರುಕುಳ ನೀಡಿರುವ ಗುಂಡ ಪ್ರಭುವನ್ನು ಬಂಧಿಸಿ, ಬಂಧಿಸಿ. ಪೌರ ಕಾರ್ಮಿಕರಿಗೆ ಕಿರುಕುಳ ನೀಡಿರುವ ಗುಂಡ ಪ್ರಭುವನ್ನು ಬಂಧಿಸಿ, ಬಂಧಿಸಿ. ನಹಿ ಚಲೇಗಾ, ನಹಿ ಚಲೇಗಾ. ಗೂಂಡಾಗಿರಿ ನಹಿ ಚಲೇಗಾ. ನಹಿ ಚಲೇಗಾ, ನಹಿ ಚಲೇಗಾ. ಗೂಂಡಾಗಿರಿ ನಹಿ ಚಲೇಗಾ. ಬೇಕು ಬೇಕು. ನ್ಯಾಯ ಬೇಕು. ಬೇಕು ಬೇಕು. ನ್ಯಾಯ ಬೇಕು. ಬಂಧಿಸಿ, ಬಂಧಿಸಿ. ಪ್ರಭುವರನ್ನ ಬಂಧಿಸಿ. ಬಂಧಿಸಿ, ಬಂಧಿಸಿ. ಪ್ರಭುವರನ್ನ ಬಂಧಿಸಿ. ಬಂಧಿಸಿ, ಬಂಧಿಸಿ. ರಾಕ್ಷಸರನ್ನ ಬಂಧಿಸಿ. ಬಂಧಿಸಿ.
ಮಹಾನಗರ ಪಾಲಿಕೆಯ ನನ್ನ ಪೌರ ಕಾರ್ಮಿಕರಾದಂಥ ಮೂರ್ತಿಯವರ ಮೂರ್ತಿಯವರಿಗೆ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದಂತಹ ಪ್ರಭಾಕರ್ ಅಲಿಯಾಸ್ ಪ್ರಭುರವರು ಕಿರುಕುಳ ನೀಡಿರುವ ಹಿನ್ನೆಲೆಯಲ್ಲಿ ಮಾನಸಿಕವಾಗಿ ನೊಂದು ಅವರು ವಿಷದ ಬಾಟಲಿಯನ್ನು ಇಟ್ಕೊಂಡು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ, ಈ ಪ್ರಭು ಅವರಿಂದ ಕಿರುಕುಳ ಆಗ್ತಾ ಇದೆ ಅಂತೇಳಿ ಒಂದು ಹರಿಬಿಟ್ಟಾಗ ಅವರನ್ನು ನಾವು ನಾವು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ ತಂಡ ಹಾಗೂ ಪೊಲೀಸ್ ಇಲಾಖೆಯ ಸಹಕಾರದಿಂದ ಒಂದು ಮುಕ್ಕಾಲರಿಂದ ಅವರನ್ನು ಸರ್ಚ್ ಮಾಡಿ ಕೊನೆಗೆ ರಾತ್ರಿ ಎಂಟು ಗಂಟೆಗೆ ಉಂಬ್ಳೆಬೈಲ್ ಸರ್ಕಲ್ನಲ್ಲಿ ಅವರು ನಮಗೆ ಸಿಗ್ತಾರೆ. ಅಲ್ಲಿಂದ ಕರ್ಕೊಂಬಂದು ಮೆಡಿಕಲ್ ಟೆಸ್ಟ್ ಮಾಡಿಸಿ I B P ಆಗಿರ್ತದೆ ಮತ್ತು ಪಲ್ಸ್ ರೇಟು ಸಿಕ್ಕಾಪಟ್ಟೆ ಡೌನ್ ಆಗಿರ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಅವರೀಗ ಮೆಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತೊಗೊತಾ ಇದ್ದಾರೆ. ಈ ಒಂದು ಏನು ಕಿರುಕುಳ ನೀಡಿರುವಂತಹ ಪ್ರಭು ಅವರ ವಿರುದ್ಧವಾಗಿ ಇಂದು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಆ ಪ್ರತಿಭಟನೆಯಲ್ಲಿ ಇಡೀ ಸಮಸ್ತ ಮಹಾನಗರ ಪಾಲಿಕೆಯ ಎಲ್ಲ ವಿಭಾಗದವನ್ನು ಬಂದ್ ಮಾಡಿ ಕೆಲಸವನ್ನು ಸ್ಥಗಿತಗೊಳಿಸಿ ನಾವು ಇಲ್ಲಿ ಇಂದು ಎಂಟುನೂರು ಜನ ನೌಕರರು ಸೇರಿಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಏನು ಕಿರುಕುಳ ನೀಡಿರುವಂತಹ ಆ ಪ್ರಭು ಅವರನ್ನ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿರುವ ಕಾಯ್ದೆಯಡಿ ಹಾಗೂ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರುವ ಕಾಯ್ದೆಯಡಿಯಲ್ಲಿ ಈ ಕೂಡಲೇ ಅವರನ್ನ ಬಂಧಿಸಿ ನನ್ನ ನೌಕರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅಂತೇಳಿ ನಾವೀಗಾಗಲೇ ಜಿಲ್ಲಾಧಿಕಾರಿಗಳು ಹಾಗೂ ಎಸ್ ಪಿ ಅವರಿಗೆ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಮೊನ್ನೆ ರಕ್ಷಣಾಧಿಕಾರಿಗಳು ಸ್ಥಳಕ್ಕೆ ಬಂದು ಸೂಕ್ತ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಭರವಸೆಯನ್ನು ನೀಡಿದ್ದಾರೆ. ಹಾಗೆ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ನಮ್ಮ ನೆಚ್ಚಿನ ಶಾಸಕರಾದಂಥ ಚನ್ನಬಸಪ್ಪನವರು ಬಂದು, ನಾನು ಪೌರಕಾರ್ಮಿಕರ ಜೊತೆಯಲ್ಲೇ ಕೆಲಸ ಮಾಡಿರೋದ್ರಿಂದ ನಾನು ಪೌರಕಾರ್ಮಿಕರ ಎಲ್ಲ ಕಷ್ಟಗಳನ್ನು ಬಲ್ಲವನಾಗಿದ್ದೇನೆ. ಆದ್ದರಿಂದ ಪೌರಕಾರ್ಮಿಕರಿಗೆ ಅನ್ಯಾಯವನ್ನು ಸಹಿಸೋದಿಲ್ಲ. ನಾನು ಸಹ ಸೂಕ್ತ ನಿರ್ದೇಶನವನ್ನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ನೀಡ್ತೀನಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಏನಿದ್ರು ಆ ಏನು ಆ ಕಿರುಕುಳ ನೀಡಿರುವಂತಹ ಪ್ರಭುರವ್ರನ್ನ ಕೂಡಲೇ ಬಂಧಿಸಬೇಕು. ಅವ್ರ ಮೇಲೆ ಏನು ಈ ಒಂದು ಕೇಸ್ಗಳನ್ನು ದಾಖಲಿಸಿ ಅವ್ರನ್ನ ಈ ಕೂಡಲೇ ಬಂಧಿಸಬೇಕು. ಹಾಗೂ ಏನು ಈ ದಲಿತ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ, ಅಟ್ರಾಸಿಟಿನೂ ಸಹ ಅವ್ರ ಮೇಲೆ ಲಾಗು ಮಾಡಬೇಕು ಅಂತ ಹೇಳಿ ನಾನು ಪೊಲೀಸ್ ಹಾಗೂ ರಕ್ಷಣಾಧಿಕಾರಿಗಳಲ್ಲಿ ಸಹ ನಾನು ಈಗಾಗಲೇ ಮನವಿಯನ್ನು ಮಾಡಿಕೊಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ಅವ್ರನ್ನ ಬಂಧಿಸೋವರೆಗೂ ಸಹ ನಾವು ಪ್ರತಿಭಟನಾ ನಿರತರಾಗಿ ಇರ್ತಾ ಇದ್ದೇವೆ. ಎನ್ ಗೋವಿಂದ, ಅಧ್ಯಕ್ಷರು, ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘ. ಜೈ ಪೌರ ಕಾರ್ಮಿಕ.